T V S riding boots made in India.
ನಾನಾರು?
ಹೊಸ ರೈಡಿಂಗ್ ಬೂಟ್ ತರಿಸಿದ್ದೆ ಅಮೆಝಾನಿಂದ. ಸೊ ಆನ್ಲೈನ್ ಆರ್ಡ್ರ್ ಮಾಡಿದ್ದಿದ್ದು, ಒಳ್ಳೆ ಡಿಸ್ಕೌಂಟಲ್ಲಿ ಸಿಕ್ತಿತ್ತು. ಸೊ ಇದರಲ್ಲಿ ಎಮ್ ಆರ್ ಪಿ ಏನೋ ನಾಲ್ಕೂವರೆ ಸಾವಿರ ಎಷ್ಟೋ ಇತ್ತು, ಬಟ್ ನನಗೆ ಡಿಸ್ಕೌಂಟಲ್ಲಿ ಮೂರು ಸಾವಿರ ಚಿಲ್ಲರೆಗೇನೋ ಸಿಕ್ಕಿತ್ತು. ಸೊ ಒಳ್ಳೆ ಡಿಸ್ಕೌಂಟಲ್ಲಿ ಸಿಕ್ಕಿದೆ ಅಂತ ತರಿಸಿದ್ದೆ. ಕ್ವಾಲಿಟಿ ತುಂಬ ಚೆನ್ನಾಗಿದೆ, ಮಟೀರಿಯಲ್ ತುಂಬ ಚೆನ್ನಾಗಿದೆ, ಕಲರು ಅಷ್ಟೇ. ಇದು ಸಿಮೆಂಟ್ ಕಲರ್ ಇರೋದು ತುಂಬ ಚೆನ್ನಾಗಿ ಕಾಣುತ್ತೆ. ಅದರ್ವೈಸು ರೆಗ್ಯುಲರ್ ಬ್ಲ್ಯಾಕ್ ಕಲರ್ ಒಂದು ಬರುತ್ತೆ, ಬ್ಲ್ಯಾಕ್ ಕಲರ್ಗಿಂತ ಈ ಕಲರೇ ತುಂಬ ಚೆನ್ನಾಗಿ ಕಾಣುತ್ತೆ ಆ್ಯಕ್ಚುಲಿ. ಹಾಕ್ಕೊಂಡು ಫಿಟ್ ಆ್ಯಂಡ್ ಫಿನಿಶು ಎಲ್ಲ ಚೆಕ್ ಮಾಡಿದೆ, ಫಿಟ್ಟಿಂಗ್ ಎಲ್ಲ ಕರೆಕ್ಟಾಗೇ ಇತ್ತು, ಆರಾಮಾಗಿ ಓಡಾಡ್ಬೋದು. ರೈಡಿಂಗ್ ಮಾಡೋಕ್ಕಂತೂ ಇನ್ನೂ ಅನುಕೂಲ ಆಗುತ್ತೆ. ಜಿಪ್ ಒಂದು ಟೈಟ್ ಅನ್ನಿಸ್ತು, ಜಿಪ್ ಸ್ವಲ್ಪ ಲೂಸ್ ಇರಬೇಕಿತ್ತು, ಬಟ್ ಮೋಸ್ಟ್ಲಿ ಮೇಣ ಹಚ್ಚಿದ್ರೆ ಸ್ವಲ್ಪ ಲೂಸ್ ಆಗ್ಬೋದು. ಬಟ್ ಓವರಾಲ್ ಒಳ್ಳೆ ಕ್ವಾಲಿಟಿ, ದುಡ್ಡಿಗೆ ಒಳ್ಳೆ ವ್ಯಾಲ್ಯೂ ಫಾರ್ ಮನಿ ಅಂತ ಹೇಳ್ಬೋದು. ನೆಕ್ಸ್ಟು ಇಲ್ಲಿ ಪುಣೆಯಲ್ಲಿ ಓಪನ್ ರೋಡ್ಸ್ ಅನ್ನೋ ಒಂದು ಶಾಪಿಗೆ ಬಂದಿದ್ದೀವಿ. ಇದು bike accessory shop. Bike related ಎಲ್ಲ ಥರದ ಎಕ್ಸೆಸರೀಸು, ರೈಡಿಂಗ್ ಗೇರು, ಹೆಲ್ಮೆಟ್ಟು, ಏನೇ ಬೇಕಿದ್ರೂ ಬೈಕಿಗೆ ಸಂಬಂಧಪಟ್ಟಿದ್ದು ಎಲ್ಲ ಇಲ್ಲಿದೆ. ದೊಡ್ಡ ಭಂಡಾರನೇ ಇದೆ ಇವ್ರದ್ದು. ತುಂಬ ದೊಡ್ಡ ಗೋಡೌನು, ತುಂಬ ದೊಡ್ಡ ಕಲೆಕ್ಷನ್ ಇದೆ. ರೈಡಿಂಗ್ ಜಾಕೆಟ್ಸಿಂದ ಹಿಡಿದು riding gloves, shoes, top boxes, side boxes, ಒಟ್ಟಿನಲ್ಲಿ ಬೈಕ್ ಸಂಬಂಧಪಟ್ಟ ಬೈಕು ಮತ್ತು ಬೈಕರಿಗೆ ಸಂಬಂಧಪಟ್ಟ ಎಲ್ಲ ಥರದ ಎಕ್ಸೆಸರೀಸು ಇವ್ರ ಹತ್ರ ಇದೆ. ಜೊತೆಗೆ ತುಂಬ ದೊಡ್ಡ ಕಲೆಕ್ಷನ್ ಇದೆ. ನೀವು ಶೋರೂಮ್ ಸುತ್ತ, ಗೋಡೌನ್ ಸುತ್ತ ಓಡಾಡಿದ್ರೇ ಗೊತ್ತಾಗೋಗ್ಬಿಡುತ್ತೆ ನಿಮಗೆ. ಒಂದು ಪ್ಯಾನ್ ಮಾಡಿ ತೋರಿಸ್ತೀನಿ ನೋಡಿ. ಫುಲ್ಲು ತುಂಬ ದೊಡ್ಡ ಕಲೆಕ್ಷನ್ ಇದೆ, ತುಂಬ ದೊಡ್ಡ ವೇರ್ ಹೌಸು. ಸೊ ನಿಮಗೆ ಇಲ್ಲಿ ಕಲೆಕ್ಷನ್ನಲ್ಲಿ ಏನೋ ಎರಡು ಮಾತಿಲ್ಲ, ಯಾವ್ದು ಬೇಕೋ ಅದು ಸೆಲೆಕ್ಟ್ ಮಾಡ್ಬೋದು. ಪ್ರೈಸಿಂಗು ಅಷ್ಟೇ ಡೀಸೆಂಟಾಗಿದೆ, ಎಮ್ ಆರ್ ಪಿ ಅಷ್ಟೇ ಇದೆ. ಬಟ್ ಫಿಟ್ಟಿಂಗ್ ಚಾರ್ಜಸ್ ಒಂದು ಎಷ್ಟು five percent ten percent extra ತೊಗೊತಾರೆ. Otherwise ತುಂಬ ದೊಡ್ಡ ಕಲೆಕ್ಷನ್ ಇದೆ. ಸೊ ಯಾರಾದರೂ ಪುಣೆಯಲ್ಲಿ ಏನಾದರೂ ಬೈಕ್ ಸಂಬಂಧಪಟ್ಟಂತೆ ಏನಾದರೂ ಅಪ್ಗ್ರೇಡ್ ಮಾಡಿಸ್ಕೊಬೇಕಂದ್ರೆ ಇಲ್ಲಿ ಖಂಡಿತ ವಿಸಿಟ್ ಮಾಡ್ಬೋದು. ಸೊ ಕಲೆಕ್ಷನ್ನಲ್ಲಿ ಎರಡು ಮಾತಿಲ್ಲ. ನಾನು ಸದ್ಯಕ್ಕೆ side stand, foot rest, top box, top box rack, side pannier rack ಎಲ್ಲ ಹಾಕಿಸ್ತಾ ಇದ್ದೀನಿ. ಸೊ ಫಿಟ್ಟಿಂಗ್ ಮಾಡ್ತಿದ್ದಾರೆ, ಸೊ ನೋಡೋಣ ಬನ್ನಿ.
Hold me close till I get up. Time is barely on our side. I don't wanna waste what's left. The storms we chase are leading us, and love is all we'll ever trust. Yeah, no, I don't wanna waste what's left. And on and on we'll go, through the wastelands, through the highways, till my shadow turns to sun.
Sun rays, and on and on we'll go, through the wastelands, through the highways, and on and on we'll go. On we'll go. Finding life along the way.
Fitting ಎಲ್ಲ ಕಂಪ್ಲೀಟ್ ಆಯಿತು. ಫಿಟ್ಟಿಂಗ್ ಚಾರ್ಜಸ್ ಎಕ್ಸ್ಟ್ರಾ ತೊಗೊಂಡಿದ್ರು. ಒಟ್ಟಿನಲ್ಲಿ ಒಂದು ರೌಂಡ್ ಹಿಂಗೆ ಪ್ಯಾನ್ ಮಾಡಿದ್ರೆ ಈ ಥರ ಲುಕ್ ಬರುತ್ತೆ. ಒಳ್ಳೆ ಖಡಕ್ಕಾಗಿ ಕಾಣ್ತಿದೆ ಗಾಡಿ ಈಗ. ಒಳ್ಳೆ ಟೂರಿಂಗ್ ಸೆಟಪ್ ಅಂತ ಹೇಳ್ಬೋದು. ನೆಕ್ಸ್ಟು ಇಲ್ಲಿ ವಾಗೋಲಿ ಅಂತ ಇಲ್ಲಿ ಕೆ ಟಿ ಎಮ್ಮು ಸರ್ವಿಸ್ ಸ್ಟೇಷನಿಗೆ ಬಂದಿದ್ದೀನಿ. ಗಾಡಿ ಸರ್ವಿಸಿಗೆ ಬಿಟ್ಟು ಒಂದು ರೌಂಡ್ ಕಂಪ್ಲೀಟ್ ಸರ್ವಿಸ್ ಮಾಡಿಸ್ಬೇಕು.
Melodies we haven't played. No, I don't want no rest. Echoing around these walls, fighting to create a song. I don't wanna miss a beat. And on and on we'll go, through the wastelands, through the highways, till my shadow turns to sun rays.
Job card ಹಾಕ್ಸಿ ಸರ್ವಿಸಿಗೆ ಬಿಟ್ಟೋಗಿದ್ದೆ. ಒಂದು ಟೂ ಅವರ್ಸ್ ಆದಮೇಲೆ ಸರ್ವಿಸ್ ಎಲ್ಲ ಆಗಿ ರೆಡಿಯಾಗಿತ್ತು ಗಾಡಿ. ಫೋನ್ ಮಾಡಿ ಕರೆದ್ರು. ಸೊ ವಾಪಸ್ ಇಲ್ಲಿ ಗಾಡಿ ತೊಗೊಳಕ್ಕೆ ಬಂದಿದ್ದೀನಿ. ಒಂದ್ಸಲಿ ಚೆಕ್ ಮಾಡಿದೆ, ಎಲ್ಲ ನೀಟಾಗಿ ಎಲ್ಲ ಸರ್ವಿಸ್ ಎಲ್ಲ ಚೆನ್ನಾಗಿ ಆಗಿದೆ ಅನ್ನಿಸ್ತು. ನೆಕ್ಸ್ಟು ಬಿಲ್ ಪೇ ಮಾಡೋಕ್ಕೆ ಹೋದೆ. ಸೊ ಎಲ್ಲ ಬಿಲ್ಲೆಲ್ಲ ಚೆಕ್ ಮಾಡಿದೆ. ಆಯಿಲು, ಫಿಲ್ಟ್ರು ಅದು ಇದಕ್ಕಿಂತ ಲೇಬರ್ ಚಾರ್ಜೇ ತುಂಬ ಜಾಸ್ತಿ ಅನ್ನಿಸ್ತು. ಸೊ ಒಟ್ಟು ಒಂದು ಮೂರುವರೆ ಸಾವಿರ ಚಿಲ್ಲರೆ ಸರ್ವಿಸ್ ಬಿಲ್ ಮಾಡಿದರು. ಸೊ ಅಲ್ಲಿಂದ ಪೇ ಮಾಡಿ ಹೊರಟೆ. ಇದೊಂದು ಸ್ಕೈಪರ್ಲ್ ಅಂತ helmet audio, Bluetooth audio headphone. So ಅಮೆಝಾನಿಂದ ತರಿಸಿದ್ದೀನಿ ಇದು. ಸೊ ಕ್ವಾಲಿಟಿ ಏನೋ ಚೆನ್ನಾಗಿತ್ತು, ರಿವ್ಯೂಸ್ ಎಲ್ಲ ಚೆನ್ನಾಗಿತ್ತು. ಸೊ ತೌಸಂಡ್ ರುಪೀಸ್ಗೆಲ್ಲ ಸಿಕ್ಕಿತ್ತು, ಅದಕ್ಕೆ ತರಿಸಿದ್ದೆ. ಸೊ ಒಳ್ಳೆ ಇದು. ಬಾಕ್ಸ್ ಒಳಗಡೆ ಫಸ್ಟು ಎರಡು ಸ್ಪೀಕರ್ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಒಂದು U S B three charging ಕೊಟ್ಟಿದ್ದಾರೆ. ಜೊತೆಗೆ ತ್ರೀ ಎಮ್ ಎಮ್ ಟೇಪು ಅಂಟಿಸೋದಕ್ಕೆ ಎಲ್ಲ ಕೊಟ್ಟಿದ್ದಾರೆ. ಸೊ ಕ್ವಾಲಿಟಿ ಎಲ್ಲ, ಲುಕ್ ಆ್ಯಂಡ್ ಫೀಲ್ ಎಲ್ಲ ತುಂಬ ಚೆನ್ನಾಗಿದೆ. ಇದನ್ನು ಇನ್ಸ್ಟಾಲ್ ಮಾಡಿ ಹೆಂಗೆ ಆಡಿಯೋ ಕ್ವಾಲಿಟಿ ಹೆಂಗೆ ಬರುತ್ತೆ ಎಲ್ಲ ಚೆಕ್ ಮಾಡಿ ನೋಡೋಣ ಬನ್ನಿ. ಫಸ್ಟು ಇದನ್ನು ಸ್ವಲ್ಪ ಚಾರ್ಜಿಂಗ್ ಹಾಕಿ ಚಾರ್ಜ್ ಮಾಡಿಕೊಂಡೆ ಚೆನ್ನಾಗಿ. ಸೊ ಅದಾದಮೇಲೆ ನೆಕ್ಸ್ಟು ಬ್ಲೂಟೂತು ವರ್ಕ್ ಆಗುತ್ತಾ ಅಂತ ಚೆಕ್ ಮಾಡಿದೆ. ಫೋನಿಂದ ಬಟನ್ ಪ್ರೆಸ್ ಮಾಡಿದ್ರೆ ಸಾಂಗ್ ಚೇಂಜ್ ಆಗುತ್ತೆ, ವಾಲ್ಯೂಮ್ ಅಪ್ ಆ್ಯಂಡ್ ಡೌನು ಎಲ್ಲ ಕರೆಕ್ಟಾಗಿ ವರ್ಕ್ ಆಗ್ತಿತ್ತು. ಸಾಂಗ್ಗಳೆಲ್ಲ ಚೆನ್ನಾಗಿ ಪ್ಲೇ ಆಗ್ತಿತ್ತು. ಕ್ವಾಲಿಟಿನೂ ಡೀಸೆಂಟ್ ಇತ್ತು. ಲೌಡ್ ಇದೆ ಮ್ಯೂಸಿಕ್ಕು, ಬೇಸು ಅಷ್ಟೇ ಕರೆಕ್ಟಾಗಿದೆ. ಹೆಲ್ಮೆಟ್ ಒಳಗಡೆ ಚೆನ್ನಾಗಿ ಸೌಂಡ್ ಕೇಳುತ್ತೆ ಅನ್ನೋ ಒಪಿನಿಯನ್ ಇದೆ.
ಫಸ್ಟು ಹೆಲ್ಮೆಟಿಂದು ಫೋಮ್ ತೆಗೆದು ಅಲ್ಲಿ ಕಿವಿ ಹತ್ರ ಕರೆಕ್ಟಾಗಿ ಅಲ್ಲಿ ಸರ್ಕಲ್ ಕೊಟ್ಟಿದ್ರು, ಅಲ್ಲಿಗೆ ಸ್ಪೀಕರ್ನ ಅಂಟಿಸ್ದೆ. ಅದಾದಮೇಲೆ ಅದು ಬ್ಯಾಕ್ ಸೈಡಿಂದ ವೈರಿಂಗ್ ಎಲ್ಲ ತೊಗೊಂಡು ಮತ್ತು ಇನ್ನೊಂದು ಸೈಡು ಹಂಗೆ ಅಂಟಿಸ್ದೆ ಸ್ಪೀಕರು. ಆಮೇಲೆ ಮೈಕು ಮತ್ತು controller, plus minus, audio controller, audio change controller ಎಲ್ಲನೂ ಮುಂದೆಗಡೆ ಫ್ರಂಟು ಜಾ ಹತ್ರ ತೊಗೊಂಬಂದು ಎಲ್ಲ ಕರೆಕ್ಟಾಗಿ ಇನ್ಸ್ಟಾಲ್ ಮಾಡಿಕೊಂಡೆ. ಫಸ್ಟು ಚಾರ್ಜಿಂಗ್ ಮಾತ್ರ ಒಂದು ಬ್ಯಾಕ್ ಸೈಡಲ್ಲಿ ಸ್ವಲ್ಪ ಗ್ಯಾಪ್ ಬಿಟ್ಕೊಂಡು ಅಲ್ಲಿ ಚಾರ್ಜ್ ಮಾಡೋದಕ್ಕೆ ಅವಾಗವಾಗ ಅಲ್ಲೊಂದು ಗ್ಯಾಪು ಬಿಟ್ಕೊಂಡೆ. Over all fit and finish ಕರೆಕ್ಟಾಗಿದೆ. So speaker ಈಗ ಕಿವಿ ಹತ್ರ ಕರೆಕ್ಟಾಗಿ ಪೊಸಿಷನ್ ಆಗಿದೆ. ಮೈಕ್ ನೋಡಿದ್ರೆ ಇಲ್ಲಿ ಜಾ ಹತ್ರ ಇಟ್ಕೊಂಡಿದ್ದೀನಿ. ಸೊ ಹೆಬ್ಬೆರಳಿಂದನೇ ನಾನು ಕಂಟ್ರೋಲ್ ಮಾಡ್ಬೋದು ರೈಡ್ ಮಾಡೋವಾಗ. ಸೊ ಜೊತೆಗೆ ಚಾರ್ಜಿಂಗ್ ಮಾಡೋದಕ್ಕೆ ಹಿಂದೆಗಡೆ ಗ್ಯಾಪ್, ತಲೆ ಹಿಂದೆಗಡೆ ಒಂದು ಸ್ವಲ್ಪ ಗ್ಯಾಪ್ ಬಿಟ್ಕೊಂಡು ಅಲ್ಲಿಂದ ವೈರ್ ಬಿಟ್ಕೊಂಡಿದ್ದೀನಿ. ಸೊ ಅದು ಮಳೆಯಲ್ಲೂ ನೆನಿಬಾರ್ದು, ಚಾರ್ಜ್ ಮಾಡೋ ಟೈಮ್ಗಷ್ಟೇ ಇದು ಮಾಡ್ಕೊಬೇಕು ಅನ್ನೋ ರೀತಿ ಇಲ್ಲಿ ಹಿಂದೆಗಡೆ ನೋಡಿ ಗ್ಯಾಪಲ್ಲಿ ಸಣ್ಣದಾಗಿ ಚಾರ್ಜಿಂಗ್ ಮಾಡೋಕ್ಕೆ ಪ್ರಾವಿಷನ್ ಬಿಟ್ಕೊಂಡಿದ್ದೀನಿ. ಓವರಾಲ್ ಎಲ್ಲ correct fin fit and finish ಆಗಿದೆ. ಹೆಲ್ಮೆಟ್ ಹಾಕ್ಕೊಂಡ್ರೂ ಏನೂ ತೊಂದರೆ ಇಲ್ಲ ಇವಾಗ.